ನೋಡ್ರು.
ಎಲ್ಲಿ?
ಎಲ್ಲಿ ಅಂತಿದ್ದಿಲ್ಲ, ಕೈಯಲ್ಲಿದೆ. How's the Josh? Hi sir. How's the Josh? Hi sir. ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ ನೀವೆಲ್ಲ? ಸೌಖ್ಯ ಅಂತ ನಾನು ಭಾವಿಸ್ತಾ ಇದ್ದೀನಿ. ಒಂದು ಹೊಸ ಹೊಸ ವ್ಲಾಗಿ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ನರಸಿಂಹ ಪರ್ವತ ಹತ್ತಿದ್ವಿ, ಹತ್ತಿ ಮುಗಿಸಿದ್ದೀವಿ. ಆ ವ್ಲಾಗು ಈಗ ನಿಮ್ಮ ಕಣ್ಮುಂದೆ ಬರ್ತಾ ಇದೆ, ಹೋಗಿ ನೋಡ್ಕೊಂಬನ್ನಿ. ನಿಮ್ಮಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಫ್ರೆಂಡ್ಸ್ಗೆಲ್ಲ. Thank you. ಶಿವಮೊಗ್ಗದಿಂದ 4 ಗಂಟೆಗೆ ಹೊರಟಿದ್ದು. 4 ಗಂಟೆಗೆ ಬಸ್ ಸ್ಟ್ಯಾಂಡಿಗೆ ಬಂದು 2 ಅವರ್ಸ್ ವೆಯ್ಟ್ ಮಾಡಿದ್ದೀವಿ ಪ್ರಜ್ವಲ್ ಮತ್ತು ಹರ್ಷ ಬರೋಕ್ಕೆ.
ಬಸ್ಸಿತ್ತು, ಅದು ಮೋಸ್ಟ್ಲಿ ಆಗೋದು, ಅದು ಮೋಸ್ಟ್ಲಿ ಆಗೋದು. ಅದು ಫುಲ್ ತುಂಬಿತ್ತು, ಖಾಲಿ ಇತ್ತು. ಇಲ್ಲಿಗೆ ಹತ್ತಕ್ ಬಿಡ್ತಿರ್ಲಿಲ್ಲ.
ಫುಟ್ಬಾಲ್ ಆಡಕ್ ಹೋಗಿದ್ಯಾ? ಟ್ರೈನ್ ನಿಂತ್ಕೊಂಡ್ಬಿಟ್ಟಿದಂತೆ ಭದ್ರಾವತಿಲಿ. ಅವರಿಗೋಸ್ಕರ ಕಾದು ಅವ್ರು ಬಂದಿದ್ದು 5 ಗಂಟೆಗೆ ಬಂದರು. 5 ಗಂಟೆಯಿಂದ ಬಸ್ಸಿಗೆ ಕಾದ್ವಿ, ಯಾವ ಬಸ್ಸು ಇರಲಿಲ್ಲ ಆಗುಂಬೆಗೆ. 6 ಗಂಟೆಗೆ ಬಂತು ಬಸ್ಸು. ಹತ್ರ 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 ಹತ್ತು ಹರ್ಷ ಹರ್ಷ ಹತ್ತು. 6:30ಗೆ ಹೊರಟಿದ್ದು, ಎಕ್ಸಾಕ್ಟ್ ಆಗಿ 8:15 ರೀಚ್ ಆಗಿದ್ದೀವಿ. 2.25 ಗಂಟೆ ಒಟ್ಟು ಜರ್ನಿ. ಸಿಕ್ಕಾಪಟ್ಟೆ ಚಳಿ ಇತ್ತು.
ಮಾಡು.
ಯಾರಿಗೋ ಮಾಡಿ ಆಮೇಲೆ.
ಗಗನ್ ಹೋಮ್ ಸ್ಟೇಗೆ.
ತಡಿ, ಅದಕ್ಕೆ ಅಪ್ಪನ ಹತ್ರ ನಂಬರ್ ಕನ್ಫರ್ಮ್.
ನಾವು ಈಗ ಆಗುಂಬೆಯ ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ಹೋಮ್ ಸ್ಟೇ ಬುಕ್ ಮಾಡಿದ್ದ ಅಭಿಷೇಕ್ ಅವ್ರು ಬಂದು ಬೈಕಲ್ಲಿ ಕರ್ಕೊಂಡೋಗಿ ಎಲ್ಲರನ್ನೂ ಒಟ್ಟು ಆರಾಮಾಗೈತೆ ಎಲ್ಲದು. ನೋಡಿ, ಈಗಾಗಲೇ ಇಬ್ಬರು ಹೋದ್ರು, ರೈಟ್ ಅಂದರು. ಇವಾಗ ಇನ್ನ 3 ಜನ ಉಳಿದಿದ್ದೀವಿ. ಆಗುಂಬೆಯ ಈ ಸಂಜೆಯ ಪ್ರೇಮ ಸಂಜೆಯ ಅಂತ ಆಗ್ತಾ ಇದೆ ಈಗ. ಹರ್ಷ ಅಂತ ಇದ್ದಾರೆ ಇವರು. ನಾನು ಹೈಸ್ಕೂಲಲ್ಲಿ ಫುಲ್ ಕ್ಲೋಸ್ ಇದ್ವಿ.
ನೈನ್ ಸ್ಟ್ಯಾಂಡಲ್ಲಿ ಪಕ್ಕದಲ್ಲಿ ಕೊಡ್ತಿದ್ವಿ ಇಬ್ರು.
ಹರ್ಷ ಅವರೇ, ನಿಮಗೆ ಏನು ಅನಿಸ್ತಾ ಇದೆ ಈ ಚಳಿಗೆ ಆಗುಂಬೆಯಲ್ಲಿ ಟ್ರೆಕ್ಕಿಂಗ್ ಕರ್ಕೊಂಡ್ ಬಂದಿರೋದು?
ಚಳಿ ಏನಿಲ್ಲಪ್ಪ, ಅಷ್ಟೇನು ಚಳಿ ಏನಿಲ್ಲ. ಚಳಿ ಇದೆಯಾ ಹೋಯ್ ಪ್ರಜ್ವಲ್?
ಚಳಿ ಹೆಂಗಿತ್ತು ಚಳಿ ಪ್ರಜ್ವಲ್?
ಚಳಿ ಇಲ್ಲ.
ಇವ್ರ ಹೆಸರು ಪ್ರಜ್ವಲ್ ಹೆಗ್ಡೆ ಅಂತ. ಈಗಾಗಲೇ ಅಭಿಷೇಕ್ ಮತ್ತೆ ಮಯ ಬೈಕಲ್ಲಿ ಹೋದ್ ನಾವು 3 ಜನ ಉಳ್ದಿದೀವಿ ನಾವು, 3 ಮುತ್ತುಗಳ ಥರ ಎಲ್ಲ ಇನ್ಕ್ಲೂಡ್. ನೋಡಿ, ಈಗ ಹೋಮ್ ಸ್ಟೇ ಆದವರು ಬಂದಿದ್ದಾರೆ. ಈಗ ಇವ್ರು ಬೈಕಲ್ಲಿ ಕುತ್ಕೊಂಡು ಹೋಗೋದು. 3 ಬೈಕ್ ಬಂದಿದೆ, ಒಬ್ಬೊಬ್ಬರಿಗೆ ಒಂದೊಂದು ಬೈಕು. ನೋಡಿ, ಇದು ಉಡುಪಿ ಕೊಲ್ಲೂರು ಧರ್ಮಸ್ಥಳ ರೂಟ್ ಇದು. ಸಿಕ್ಕಾಪಟ್ಟೆ ಚಳಿ ಇದೆ. ನಿಮ್ಮ ಮನೆಯಲ್ಲೇ ಹೋಮ್ ಸ್ಟೇ ಮಾಡಿರೋದಾ?
ಹಾ, ಮನೆ ಮೇಲ್ಗಡೆ.
ನಿಮ್ಮ ಹೆಸರು ಏನು?
ಪ್ರದೀಪ್ ಮಲ್ಯ.
ಪ್ರದೀಪ್. ಪ್ರದೀಪ್ ಮಲ್ಯ.
ಮಲ್ಯ.
ಇಲ್ಲಿ ಎಲ್ಲರೂ ಆಲ್ಮೋಸ್ಟ್ ಹಂಗೆ ಮಾಡಿರೋದಾ?
ಇಲ್ಲ, ನಿಮ್ಮ RCC ಮನೆ ಲೀಕೇಜಾ?
ಹಾಂ.
ಮೇಲ್ಗಡೆ ಇನ್ನೊಂದು ಬಾಡಿಗೆ ಇಲ್ಲಿ ಏನಿದ್ರು ಅಮ್ಮಮ್ಮ ಅಂದ್ರೆ 3000 ರೂಪಾಯಿ.
ಹಾಂ,
ವೀಕೆಂಡಲ್ಲೇ ಒಂದು ಟೀಮ್ ಸಿಕ್ಕಿದ್ರೆ ಸಾಕಲ್ಲ.
ಹೌದೌದು, ಕರೆಕ್ಟ್.
ಅವರಿಗೆ ನೀರು ಕೊಡು, ಕರೆಂಟ್ ಇಲ್ಲ, ಜನ್ರೇಟ್ರ್ ಹಾಕು, ಆ ರಗಳೇ ಇಲ್ಲಲ್ಲ ಈಗ.
ಇದೇ ಜಾಸ್ತಿ ವರ್ಕೌಟ್ ಆಗುತ್ತೆ ಬಾಡಿಗೆಗಿಂತ.
ಹಾಂ, ಅಪ್ಪ ಒಬ್ಬ ಅವನು ಬಡ್ಡಿ ಮಗ ಆ ಕಡೆಯಿಂದ ಬಂದ್ಬಿಟ್ಟಲ್ಲ, ನಾವು ಹಿಂದ್ಗಡೆ ಏನು ಬರಲಿಲ್ಲ ಅಂತ ನೋಡ್ತಿದ್ದೀನಿ, ಅವನು ನನಗಿಂತ ಮುಂದಿದ್ದಾನೆ.
ಹಾಂ,
ಆ ದಾರಿಗೆ ಬಂದಿದ್ದೀ ನೀನು? ಆ ದಾರಿಗೆ ಬಂದೀಯಾ?
ನೋಡಿ, ಇದೇ ಹೋಮ್ ಸ್ಟೇ. ಒಳಗೆ ಹೋಗೋಣ. ಬಂದಿದ್ದೀವಿ ಹೋಮ್ ಸ್ಟೇಗೆ. ಮಸ್ತಿದೆ ನೋಡಿ ಇಲ್ಲಿ ವ್ಯವಸ್ಥೆ. ಒಳ್ಳೆ ಅಡುಗೆ ವಾಸನೆ ಗಮ್ಮಂತಿದೆ. ಈ ಕಡೆ ಕಿಟಕಿ, ಈ ಕಡೆ ಒಂದು ಕಬೋರ್ಡ್ ಇದೆ. ಫುಲ್ ಲೈಟ್ ಹಾಕಿದ್ದಾರೆ,
ನಾನು ಆರ್ಡರ್ ಕಳಿಸ್ತೀನಿ ಅಂತ ಅಂದೆ. ನಿಂಗೆ ಅವ್ರ ನಂಬರ್ ಕಳ್ಸಿರ್ತೀನಿ, ನೀ ಅವ್ರಿಗೆ ಹೇಳು.
ಸಕ್ಕದಾಗಿ ಕಾಣಿಸ್ತಿದೆ. ಈಗ
ಹ್ಞೂ, ಅದೇ.
ಮೇಲ್ಗಡೆ ಹಂಚು ಪ್ಲಾಸ್ಟಿಕ್ ಹಾಕಿದ್ದಾರೆ, ಮತ್ತೆ ಎಲ್ಲೂ ಸೋರಬಾರ್ದು ಅಂತ.
ಹಾಂ, ಆಯ್ತು, ಅದೇ ಹೇಳ್ತೀನಿ ಅವ್ರಿಗೆ. ಆಟೋ.
ಬಾತ್ರೂಮ್ ಇದೆ, ಅಟ್ಯಾಚ್ ಬಾತ್ರೂಮ್.
ಹಾಂ ಹಾಂ ಹಾಂ, ಆಯ್ತು, ಹೇಳ್ತೀನಿ.
ಇದೊಂದು ರೂಮು, ಇಲ್ಲೊಂದು ರೂಮ್ ಇದೆ, ಇಲ್ಲೂ ಮೂರನೇದು. ಇದು ಹಾಲ್ ಥರ ಇದೆ ನೋಡೋಕ್ಕೆ. ಇಲ್ಲೂ ಒಂದು ಸಿಂಗಲ್ ಬೆಡ್ ಹಾಕಿದ್ದಾರೆ, ಎಕ್ಸ್ಟ್ರಾ ರೂಮ್ ಇದು. ಮತ್ತು ಇಲ್ಲೂ ಒಂದು ರೂಮ್ ಇದೆ ನೋಡಿ. ಇಲ್ಲೂ ಟೂರಿಸ್ಟ್ ಜನ ಬಂದಿದ್ದಾರೆ, ಒಂದು 4-5 ಜನ ಇದ್ದಾರೆ. ಇವರಿಗೆ ಎಕ್ಸ್ಟ್ರಾ ರೂಮ್ ಬೇಕಂತೆ, ಇವರಿಬ್ಬರಿಗೆ ಸಪ್ರೇಟ್ ರೂಮ್ ಬೇಕಂತೆ.
1300 ಪೇ ಮಾಡ್ತಿದೀವಿ, ಒಂದು ಎಕ್ಸ್ಟ್ರಾ ರೂಮ್ ಕೊಡಬೇಕು ಇಲ್ಲ.
ನೀನು ಬಿಟ್ಟಿದ್ದು ಒಂದ್ಸಲ ಮತ್ತೆ ಮಾಡಿ.
ಗುರು ಆ್ಯಕ್ಚುಲಿ 1300 ಅಂತೆ. ನನಗೆ ಇವನು ಇವಾಗ ಹೇಳ್ದ, ಮೊದಲೇ ಹೇಳೇ ಇಲ್ಲ. ಇಲ್ಲಾಂದರೆ ನಾನು ಬರ್ತಾನೆ ಇರಲಿಲ್ಲ ಫಸ್ಟ್ ಆಫ್ ಆಲ್.
ಇಲ್ಲ, ಒಳ್ಳೇದಿರೋದಲ್ಲಿ.
ಅಲ್ಲೋ, ಇಲ್ಲಿರೋದೇ ಮೂರು ಮತ್ತೊಂದು, ಅದ್ರೊಳಗೆ ನಂಗೆ ಗೊತ್ತಿರೋದು ಎರಡು. ಅವ್ರು
ಇಂಜಿನಿಯರಿಂಗ್ ಅವ್ರು ಹೆಂಗೆ ಪ್ಲಾನ್ ಮಾಡ್ತಾರೋ, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಹೆಂಗೆ ಪ್ಲಾನ್ ಮಾಡ್ತಾರೆ ಒಂದ್ಸಲ ನೋಡ್ಕೊಂಬ ಹೋಗಿ.
ಇವ್ನು ಯಾರನೋ ಅವ್ರು 1600 ಅಂದರು, ಇವ್ರು 1300 ಅಂದರು. ಇನ್ಯಾವುದೋ ನಂಗೆ ಹೋಮ್ ಸ್ಟೇ ಎಲ್ಲೂ ಸಿಗಲಿಲ್ಲ.
1600
ನಾವು ಹೋದ ಸತಿ ಉಳ್ದಿದ್ದವ್ರು.
ಹೆಂಗಿತ್ತು?
ಅದೊಂದು ದೊಡ್ಡ ಹಾಲು, ಹಾಲ್ ಜೊತೆ ನಾಲ್ಕು ರೂಮ್.
ನೀನು 1300ಗೆ ಅಂದಿದ್ದು ಏನೇನು ಸಿಗುತ್ತೆ ಅಂತ ಏನಾದ್ರು ಕೇಳಿದ್ಯಾ?
ಯಾವುದು ಅಲ್ಲ,
ಇಲ್ಲಿ ಕಣ.
ಇಲ್ಲಿ ಮೂರೊತ್ತು ಊಟ.
ಅಲ್ಲ ಕಣ, ಏನೇನು ಯಾವ್ಯಾವ ರೂಮ್ ಸಿಗುತ್ತೆ, ಎಷ್ಟು
ಹ್ಞೂ,
ಹಾ,
ಸಿಗುತ್ತೆ?
ಅದೇ ವಿಡಿಯೋ ಕಳ್ಸಿದ್ರಲ್ಲ.
ವಿಡಿಯೋ ಕಳ್ಸಿದ್ರು, ಆದ್ರೆ
ಅದೇ ನೀನ್ ಕೇಳಿಲ್ವಾ ನೀನು ಎಷ್ಟು ಕೊಡ್ತಾರೆ ರೂಮ್, ಎಷ್ಟು ಕೊಡ್ತಾರೆ, ಬಾತ್ರೂಮ್ ಎಷ್ಟಿರುತ್ತೆ, 6 ಜನ ಇರೋದು?
ಕೇಳಿದ ರೂಮ್ ಎಷ್ಟು ಕೊಡ್ತಾರೆ ಅಂತ ಕೇಳಿಲ್ಲ ರೂಮ್ ಎಷ್ಟು ಕೊಡ್ತೀರಾ ಅಂತ ಕೇಳಿಲ್ಲ.
ಅದನ್ನೇ ಕೇಳಿದ್ನಲ್ಲೋ, ಅವ್ರು ಹೇಳಿದ್ದ. ಅವರು ಏನಂದ್ರು ಅಂದ್ರೆ ನಾವು 5 ಜನ ಬರ್ತೀವಿ, ಅದು ಸ್ಟೇಗೆ ಏನು ಕಳಿಸ್ತೀರಾ ಅಂದರೆ ರೂಮ್ ಫೋಟೋ ಎಲ್ಲ ಕಳಿಸಿ ಅಂದೆ, ಕಳಿಸಿದ್ರು.
ಹ್ಞೂ ಹ್ಞೂ ಅಲ್ಲ ಕೇಳಿಲ್ಲ, ಏನು ಕೇಳಿಲ್ಲ.
ನೀನು ರೂಮ್ಸ್ ಕೇಳ್ಬೇಕಾಯ್ತು ಎಷ್ಟು ಕೊಡ್ತೀರಾ ಅಂತ.
ಎಷ್ಟು ರೂಮ್ ಕೊಡ್ತಾರೆ ಪರ್ ಪರ್ಸನಿಗೆ ಅಂತನಾ? ಇಲ್ಲ
ಪರ್
ಪರ್ ಪರ್ಸನ್
ಕೇಳಿ.
ಪರ್ಸನ್ ಅಲ್ಲ, ಟೋಟಲ್ 5 ಜನ ಇದ್ದಾರೆ.
ಅಂತ ಹೇಳ್ತಿಲ್ಲ ನಾನು ನಿಂಗೆ, ಟೋಟಲ್ ಕೇಳ್ತಿರೋದು.
ಹಾಂ, ಎಷ್ಟು ರೂಮ್?
5 ಜನಕ್ಕೆ ಎಷ್ಟು ರೂಮು, ಎಷ್ಟು ಬಾತ್ರೂಮು?
ಇಲ್ಲ ಕೇಳಿಲ್ಲ. ಹಾಂ ಹಾಂ.
ಹಾಂ,
ಹಾಂ, ಕೆಳಗೆ.
ಊಟಕ್ಕೆ ಕರಿತೀರಿ, ಹೋಗೋಣ.
ನಿಂಗೆ ಮೊದಲಿಂದನೇ ಗೊತ್ತು ಹೈಸ್ಕೂಲಲ್ಲಿ.
ಇವಾಗ ಜಸ್ಟ್ ಊಟ ಆಯಿತು, ಆ್ಯಾವ್ರೇಜ್ ಅನಿಸ್ತು ನನಗೆ.
ಯುರೋಪಿಯನ್
ಚಪಾತಿ ಪಲ್ಯ ಕೊಟ್ಟಿದ್ರು, ಮತ್ತು ಅನ್ನ, ತಿಳಿ ಸಾರು, ಮತ್ತು ಒಂದು ದಾಲ್ ಥರ ಇತ್ತು. ಎಲ್ಲ ತೆಳ್ಳಗಿತ್ತು, ಖಾರ ಇರಲಿಲ್ಲ, ತುಂಬ ಸಪ್ಪೆ ಇತ್ತು, ಮನೆ ಊಟ ಥರ ಇತ್ತು. ಓಕೆ ಹರ್ಷ, ನಿನಗೆ ಹೆಂಗೆ ಅನಿಸ್ತು ಊಟ?
ಸುಮ್ಮನಿರೋ.
ಇಲ್ಲ ಹೇಳ, ಮಾತಾಡೋ ಮಾತಾಡೋ, ಪರವಾಗಿಲ್ಲ.
ಅಭಿಷೇಕ್, ಏ ನಂಗೆ ಮಾತಾಡಲ್ಲ, prefer not to speak.
ಇದೇನು ಭಯ ಪಟ್ಕೊಂತೀರಪ್ಪ ಮಾತಾಡೋಕ್ಕೆ? ಮಯ, ನಿನಗೆ ಹೆಂಗೆ ಅನಿಸ್ತು ಊಟ?
ಚೆನ್ನಾಗಿತ್ತು, ಮನೆ ಊಟ ಥರ. ನೀನೆಲ್ಲ ಮನೆ ಊಟ ಥರ ಇತ್ತು.
ಯಾವ ಚಪಾತಿ ಇಷ್ಟ ಆಯ್ತಾ, ಅನ್ನ ಸಾರು ಇಷ್ಟ ಆಯ್ತಾ?
ನಂಗೆ ಚಪಾತಿ ಕೊಟ್ಟಿದ್ದು ಪಲ್ಯ ಇಷ್ಟ ಆಯ್ತು.
News
ಊಟ ಆದಮೇಲೆ ವಾಕಿಂಗ್ ಬಂದಿದ್ದೀವಿ. ಇದು ಫುಲ್ಲು ಆಗುಂಬೆಯ ಹಳ್ಳಿ ವಾತಾವರಣ ನೋಡಿ, ಏನು ಕಾಣಿಸ್ತಾ ಇಲ್ಲ, ಆದರೂ ತೋರಿಸ್ತಾ ಇದ್ದೀನಿ. ವಾಕಿಂಗ್ ಮಾಡಿ ಬಂದಾಯಿತು. ಈಗ ಮಲ್ಕೊಳ್ಳೋ ಸಮಯ 11:15 ಆಗಿದೆ. ಬೆಳಗ್ಗೆ 5 ಗಂಟೆಗೆ ಏಳ್ತೀವಿ. 5 ಗಂಟೆಗೆ ಎದ್ದು ಸ್ವಲ್ಪ ವಾಕ್ ಹೋಗಿ ಜಾಗಿಂಗ್ ಮಾಡಿ ವಾರ್ಮಪ್ ಆಗಿ ಆಮೇಲೆ ಎಲ್ಲ ಕರ್ಮಗಳನ್ನು ಮುಗಿಸಿ ಸ್ನಾನ ಸಂಧ್ಯಾ ವಂದನೆ ಎಲ್ಲ ಮುಗಿಸಿ ಆಮೇಲೆ ಸ್ಟಾರ್ಟ್ ಆಗುತ್ತೆ. ತಿಂಡಿ ತಿನ್ಕೊಂಡು ಹೊರಡೋದು. ಆಟೋ ಬರುತ್ತೆ. ಆಟೋ ಬಂದಮೇಲೆ ಆಟೋದಲ್ಲಿ ಹೋಗಿ ಇಲ್ಲಿಂದ 4 ಕಿಲೋಮೀಟ್ರು, ಒಂದು ಕಾಲು ಗಂಟೆ ಜರ್ನಿ ಆಗುತ್ತೆ ಆಟೋದಲ್ಲಿ. ಆದಮೇಲೆ ಅಲ್ಲಿ
cut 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 cut.
Trekking start ಆಗತ್ತೆ.
Retake, retake. Past experience ಬಗ್ಗೆ ನಾನು ಫಸ್ಟ್ ಟೈಮ್ ಬರ್ತಿರೋದು.
ಫಸ್ಟ್ ಟೈಮ್ ಬರ್ತಿರೋದು ನಿನಗೆ ಹೆಂಗೆ ಅನಿಸ್ತಿದೆ? ಫಸ್ಟ್ ಟೈಮ್ ಟ್ರೆಕ್ಕಿಂಗ್ ಆಯಿತು?
ಫಸ್ಟ್ ಟೈಮ್ ಅಲ್ಲ,
ಟ್ರೆಕ್ಕಿಂಗ್ ಎಷ್ಟು ಸತಿ ಮಾಡಿದ್ಯಾ ಮುಂಚೆ?
2-3 ಸಲ
ಯಾವ್ದು ಹೋಗಿದ್ದೆ?
ಕೊಡಚಾದ್ರಿ.
ಓಕೆ,
ಸೆಕೆಂಡ್ ಒಂದು ಟ್ರೆಕ್ ಅಂತ ಹೇಳ್ತಾರಿಲ್ಲ ಗೊತ್ತಿಲ್ಲ, ಸಣ್ಣ ಟ್ರೆಕ್ ಇತ್ತದು.
ಏನು ಎಲ್ಲಿ ಅದು?
ಸಣ್ಣ ಟ್ರೆಕ್ ಅನ್ನೋ ಅದಕ್ಕೆ ನಗ್ತಾರಷ್ಟೇ, ಟ್ರೆಕ್ಕರ್ಸ್ ಎಲ್ಲ ಅದಕ್ಕೆ ಟ್ರೆಕ್ ಅಂದ್ರೆ ನಗ್ತಾರಷ್ಟೇ ಅಂದ್ರೆ.
ಕ್ಯಾಮ್ರಾ ನೋಡು, ಓಯ್ ಕ್ಯಾಮ್ರಾ ನೋಡ್ಕೊಂಡು ಮಾತಾಡು.
ಏನಿದು?
ಏ ಕ್ಯಾಮ್ರಾ ನೋಡಲ್ಲ ನಾನು.
ಎಲ್ಲಿ ಹೋಗಿದ್ದೆ ಸೆಕೆಂಡ್ ಟೈಮ್?
ಏ ನಾ
The next day.
ಎಲ್ಲರಿಗೂ ಬೆಳಗ್ಗಿನ ಶುಭೋದಯ. ತಾರೀಖು 22 ಭಾನುವಾರ, ಬೆಳಗ್ಗೆ 8 ಗಂಟೆ ಆಗ್ತಾ ಇದೆ. ಇವಾಗ ಜಸ್ಟ್ ಆಟೋ ಬರತ್ತಂತೆ, ಫೋನ್ ಮಾಡಿದ್ದೇನೆ ಅಭಿಷೇಕು. ಬೆಳಗ್ಗೆ 5 ಗಂಟೆಗೆ ಎದ್ದಿದ್ದೆ. ಎಲ್ಲರೂ ಸ್ನಾನ ಮಾಡಿ ಸಂಧ್ಯಾ ವಂದನೆ ಮಾಡಿ ಇವಾಗ ಹೊರಟಿದ್ದೀವಿ.
ಓ ನೀರು ಕುಡಿಸು.
ಪುಳಿಯೋಗರೆ ಇತ್ತು, ಪುಳಿಯೋಗರೆಗೆ ಚಟ್ನಿ ಇತ್ತು, ಚೆನ್ನಾಗಿತ್ತು. ನೋಡಿ ಇಲ್ಲಿ ಬೆಳಗಿನ ವಾತಾವರಣ ಸಖತ್ತಾಗಿದೆ, ಫುಲ್ಲು ಮಂಜು ಕವ್ದಿದೆ.
ಮಧ್ಯಾಹ್ನ ಪುಳಿಯೋಗರೆ ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡೆ, ಪಾರ್ಸಲಿಗೆ ಪುಂಡಿ ಅಂತ ಕೊಟ್ಟಿದ್ದಾರೆ. ನಮ್ಮ ಸೈಡು ಕಡುಬು ಅಂತ ಹೇಳ್ತೀವಿ, ಪುಂಡಿ ಮತ್ತು ಅದಕ್ಕೆ ಚಟ್ನಿ ಕೊಟ್ಟಿದ್ದಾರೆ, ಕೆಂಪು ಚಟ್ನಿ. ಹೊಸ ಅತಿಥಿಯ ಆಗಮನ ಆಗ್ತಾ ಇದೆ.
ನಮಸ್ತೆ, ಗುಡ್ ಮಾರ್ನಿಂಗ್.
ಇವ್ರ ಹೆಸರು ಪ್ರಜ್ವಲ್ ಭಟ್ ಅಂತ, ಫಿಫ್ತಿಂದ ಕ್ಲಾಸ್ಮೇಟು. ಎಲ್ಲಿಂದ ಬಂದಿದ್ದು ಇವಾಗ?
ಶಿವಮೊಗ್ಗದಿಂದನೇ ಬಂದಿದ್ದು.
ಬಸ್ಸಲ್ಲಿ ಬಂದಿದ್ದು. ಓಕೆ, ಎಷ್ಟೊತ್ತಿಗೆ ಹೊರಟ್ರಿ?
5:15 ಬಸ್ಸು.
5:15. ಬಂದು ರೀಚ್ ಆಗಿದ್ದು?
7:30.
ತಿಂಡಿ?
ತಿಂಡಿ ಆಗುಂಬೆ ಹೋಟ್ಲಲ್ಲಿ.
Okay, super. Time 8:39 ಆಯಿತು, ತುಂಬ ಲೇಟ್ ಆಯಿತು ಆಟೋದವ್ರು ಬಂದಿದ್ದು. ಏನು ನಾಯಿ ಹೆಸರು?
ರೂಬಿ.
Ruby. Ruby.
ಸ್ವಲ್ಪ ಹೊತ್ತಾದ್ರೆ ಮೈ ಮೇಲೆ ಹತ್ತಿ ಕೂರುತ್ತೆ. ಅದು 18 ಕಿಲೋಮೀಟರ್ ನಡ್ಕೊಂಡು ಹೋದ್ರೆ 18 ಕಿಲೋಮೀಟರ್ ಬರುತ್ತೆ.
ಯಾವ್ದು?
ಇದು ಹತ್ಕೊಂಡು.
ಬರುತ್ತಪ್ಪ.
ಟೈಮ್ 9:15 ಆಗಿದೆ. ತುಂಬ ಲೇಟ್ ಆಯಿತು ಇವತ್ತು ಸ್ಟಾರ್ಟ್ ಮಾಡಿದ್ದು. ಆಟೋ ಬರೋದು ಲೇಟ್ ಆಯಿತು, ಗೈಡ್ ಅವ್ರು ಬರೋದು ಲೇಟ್ ಆಯಿತು. ಅವ್ರಿಗೆ ತುಂಬ ಜನಕ್ಕೆ ಬಿಡೋದಿತ್ತಂತೆ. ಓಯ್ ಬರ್ರೋ ಒಳಗೆ. ನಮಸ್ತೆ.
ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಮಿಲಾನ್ ಅಂತ.
ಮಿಲನ್. ಇವ್ರ ಹೆಸರು ಮಿಲನ್ ಅಂತ. ಇವರು ನಮ್ಮ ಗೈಡ್ ಇವತ್ತು. ಟೈಮ್ 9:21. ನಮ್ಮ ಟ್ರೆಕ್ ಸ್ಟಾರ್ಟ್ ಆಗಿದೆ. ನಮ್ಮ ಜೊತೆ ಇನ್ನೊಬ್ರು ಇದ್ದಾರೆ, ಪರಿಮಳ್.
ಪರಿಮಳ್ ಅಂತ ನನ್ನ ಹೆಸರು.
ಹಲೋ.
ನಮಸ್ಕಾರ.
ಫಸ್ಟ್ ಟೈಮ್ ಟ್ರೆಕ್ ಮಾಡ್ತೀರಾ ನೀವು?
ತುಂಬ ಮಾಡಿದ್ದೀನಿ.
ಮುಂಚೆ ತುಂಬ ರೀಸೆಂಟಾಗಿ ಯಾವ್ದು ಹೋಗಿದೆ?
ರೀಸೆಂಟ್ ನೇಪಾಲ್.
ಓ ನೈಸ್.
ಕರೆಕ್ಟ್ 6 ಜನ ಇದ್ದೀರಾ?
ಹಾಂ,
ಏಳಿದ್ದೀವಿ. ಏಳು ನಾನು ಮರ್ತ್ಬಿಟ್ರಾ?
ಹೌದಾ?
ನೀವು ಗೈಡ್ ಮಾಡ್ತಾ ಎಷ್ಟು ವರ್ಷ ಆಯಿತು?
ನಾನು ಮಾಡ್ತಾ ಒಂದು 7 ವರ್ಷ ಆಗುತ್ತೆ.
ವಾರಕ್ಕೆ ಎಷ್ಟು ಸತಿ ಇರುತ್ತೆ?
ವಾರಕ್ಕೆ 3 ದಿನ ಇರುತ್ತೆ.
ಶಿಫ್ಟ್ ವೈಸಾ ಅವ್ರು ವಹಿಸ್ಕೊಟ್ಟಿರೋದಾ, ನೀವೇ ವಾಲಂಟಿಯರ್ ಆಗಿ ಮಾಡ್ತಿರೋದಾ?
ನಮ್ಮದು ವಾಲಂಟಿಯರ್ ಮಾಡೋದು,
ನಿಮಗೆ ಹೆಂಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಜನ?
Social media.
ಇವ್ರು ಹೆಂಗೆ ಕಾಂಟ್ಯಾಕ್ಟ್ ಮಾಡಿದ್ದು?
ಇವರು ಕಾಂಟ್ಯಾಕ್ಟ್ ಬೇಸ್. ಅದಕ್ಕೆ ಏನು ಮಾಡ್ತಾರೆ ಅಂದರೆ ಟ್ರೆಕ್ಕಿಂಗು ಮಾರ್ನಿಂಗ್ 6 ಗಂಟೆಯಿಂದ ಸಂಜೆ 5:30 ಒಳಗೆ ಎಕ್ಸಿಟ್ ಆಗ್ಬೇಕಂತ.
ನೈಟ್ ಅಲೋ ಮಾಡೋದು. ಹಾಂ, ಓಕೆ. ಕಾಳಿಂಗ ವೈಲ್ಡ್ ಲೈಫ್ ಅಂತ ಇದೆಯಲ್ಲ, ಅದು ಎಲ್ಲಿರೋದು?
ಇದರಲ್ಲಿ ಇರೋದು ಗುಡೇಕೆರೆ ಹತ್ರ ಒಂದು ಮಾಡಿದ್ದಾರೆ.
ಇಲ್ಲಿಂದ ಎಷ್ಟು ದೂರ ಆಗುತ್ತದು?
ಆಗುಂಬೆಯಿಂದ ಟೋಟಲ್ 8 ಕಿಲೋಮೀಟ್ರ್ ಆಗುತ್ತೆ. ಆಗುಂಬೆಲಿ ಒಂದು ಮಾಡಿದ್ದಾರೆ, ಅದು ARS ಅಂತ, ಮಳೆಕಾಡು ಸಂಶೋಧನಾ ಕೇಂದ್ರ ಅಂತ.
ಹ್ಞೂ, ಹಾಂ ಹಾಂ, ಅದು ಎಷ್ಟು ದೂರ ಆಗುತ್ತೆ?
ಆಗುಂಬೆಯಿಂದ 2 ಕಿಲೋಮೀಟ್ರ್ ಬಿಟ್ಟರೆ ಇನ್ನು ಕಾಳಿಂಗ ಮನೆ ಅಂತ ಇದೆ ಗುಡೇಕೆರೆಯಲ್ಲಿ, ಅದು ಗೌರಿಶಂಕರ್ ನಡೆಸ್ತಿರೋದು.
ಹಾಂ, ಇಲ್ಲಿ ಗಾಡಿ ಹೋಗಿರೋದೆಲ್ಲ ಕಾಣಿಸ್ತಿಲ್ಲ, ಎಲ್ಲಿ ತನಕ ಹೋಗುತ್ತೆ ಗಾಡಿ?
ಅಲ್ಲ, ಇದು ಗೇಮ್ ರೋಡ್ ಅಂತ ಮಾಡ್ತಾರೆ ಫಾರೆಸ್ಟ್ ಅವ್ರಿಗೆ ಓಡಾಡೋಕೆ,
ಗೇಮ್ ರೋಡ್ ಅಂದರೆ?
ಫಾರೆಸ್ಟ್ ಡಿಪಾರ್ಟ್ಮೆಂಟವ್ರು ಓಡಾಡೋಕ್ಕೆ.
ಹಾಂ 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 ಹಾಂ. ಅಂದರೆ ಇದು ಎಷ್ಟು ದೂರ ಹೋಗ್ಬೋದು ಗಾಡಿ?
ಸ್ವಲ್ಪ ದೂರ ಮಾತ್ರ, ಒಂದು 2 ಕಿಲೋಮೀಟ್ರ್ ಹೋಗ್ಬೋದಾ?
2 ಕಿಲೋಮೀಟ್ರ್ ಗಾಡೀಲಿ ಹೋಗ್ಬೋದು, ಆಮೇಲಿಂದ ನಡ್ಕೊಂಡೆ.
ಹಾಂ, ಅಂದರೆ ನಾವು ಹೋಗಂಗಿಲ್ಲ, ನಮ್ಮದೊಂದು ಇಲ್ಲೊಂದು ಗೇಟ್ ಇದೆ, ಅವ್ರು ಬಂದರೆ ಮಾತ್ರ ಓಪನ್ ಮಾಡ್ಕೊತ ಹೋಗ್ತಾರೆ, ನಮಗೆ ಬಿಡಲ್ಲ.
ಹಾಂ ಹಾಂ ಹಾಂ, ಓಕೆ. ನಮಗೆ ಬಿಡಲ್ಲ ಒಳಗಡೆ, ನಮ್ಮದು ಬೇರೆ ರೂಟ್ ಇದೆಯಾ?
ಹಾಂ,
ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಎಲ್ಲಿ ತನಕ ಇದೆ ಈ ಥರ ರೋಡು?
ಇಲ್ಲೊಂದು ನೆಕ್ಸ್ಟ್ ಒಂದು ಊರಿದೆ ಕೊಡಗಿ ಅಂತ, ಒಟ್ಟು 5 ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ.
ಹಾಂ ಹಾಂ, ಓಕೆ.
ಅಲ್ಲಿ ತನಕ ಒಂದು ಇದೇ ಥರ ಗೇಮ್ ರೋಡ್ ಇದೆ.
ಈ ಗೇಟಿಗೆ ಎಷ್ಟು ದೂರ, ಎಷ್ಟು ಕಿಲೋಮೀಟ್ರು?
ಗೇಟಿಗೆ ಒಂದು 5 ನಿಮಿಷ ಬಂತು.
ಅಲ್ಲಿಂದ ಎಷ್ಟು ದೂರ ಆಗುತ್ತೆ ನಿಮ್ಮ ಮನೆಯಿಂದ?
ನಮ್ಮ ಮನೆಯಿಂದ 600 ಮೀಟ್ರ್.
ಅರ್ಧ ಕಿಲೋಮೀಟ್ರ್ ಲೆಕ್ಕ.
ಹ್ಞೂ,
ಒಟ್ಟು 5.5 ಕಿಲೋಮೀಟ್ರು ಗೇಮ್ ರೋಡ್ ಇದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ.
ಹಾಂ, ಅವರಿಗಿದೆ.
ಆಮೇಲಿಂದ ಅವರಿಗೂ ನಡ್ಕೊಂಡೇ ಹೋಗ್ಬೇಕು ಒಳಗಡೆ.
ಹಾಂ,
ಹಾಂ, 7 ವರ್ಷದ ಸರ್ವೀಸಲ್ಲಿ ಫಾಸ್ಟಾಗಿ ಹೋಗಿದ್ದಂದರೆ
ಇದೆ. ನಾನು ಮಧ್ಯಾಹ್ನ 1 ಗಂಟೆಗೆ ಇಳಿಸಿದ್ದುಂಟು ಒಂದು ಬ್ಯಾಚ್.
1 ಗಂಟೆ. ಎಷ್ಟು ಗಂಟೆಯಿಂದ?
9 ಗಂಟೆ.
9 ಗಂಟೆಯಿಂದ 1 ಗಂಟೆ ಪೀಕಿಗೆ
ಹಾಂ, ಪೀಕಿಗಲ್ಲ, ಟೋಟಲ್.
Total full.
ನಮಗೂ ಡೀಟೇಲ್ಸ್
ನಾವೀಗ ಗೈಡ್ ಅವ್ರ ಮನೆಯಿಂದ ಒಂದು ಅರ್ಧ ಕಿಲೋಮೀಟ್ರ್ ಬಂದಿದ್ದೀವಿ. ಈ ಅರ್ಧ ಕಿಲೋಮೀಟ್ರಿಗೆ ಇದೊಂದು ಗೇಟ್ ಸಿಗುತ್ತೆ. ಇದು ಗೇಮ್ ರೋಡ್ ಅಂತ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಮಾತ್ರ ಬಿಡ್ತಾರಂತೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಮಾತ್ರ ಇಲ್ಲಿ ಗಾಡಿ ಹೋಗೋಕೆ ಅಲೋ ಇರೋದು. ಕುಮಾರ ಪರ್ವತ ಆದಮೇಲೆ ನೆಕ್ಸ್ಟ್ ಟ್ರೆಕ್ ಹೋಗ್ತಾ ಇರೋದಿದೆ ನರಸಿಂಹ ಪರ್ವತ. 1 ವರ್ಷ ಗ್ಯಾಪು.
ಹೇಗನ್ನಿಸ್ತದೆ ಗೌತಮ್ ಟ್ರೆಕ್ಕು?
ಫಸ್ಟಿಗೆ ಘಟ್ಟ ಸ್ವಲ್ಪ ನಿಧಾನಕ್ಕೆ ಬಂದೆ, ಇವಾಗಲೇ ಫುಲ್ಲು ಫಾಸ್ಟ್ ಮಾಡ್ಕೊಂಬಿಟ್ರೆ ಆಮೇಲೆ ಸುಸ್ತಾಗ್ಬಿಡುತ್ತೆ.
ಹಾಂ, ನಿಧಾನಕ್ಕೆ ಹೋಗ್ಬೇಕು. ಹೌದು, ಎನರ್ಜಿನ ಕನ್ಸರ್ವ್ ಮಾಡಬೇಕು.
ಹೌದು, ಒಂದು ಹಾವು ಸಿಕ್ತು, ಅದಕ್ಕೆ ಸ್ವಲ್ಪ ಹಿಂದೆ ಬಿದ್ದೆ.
ನೋಡಿದ್ರಾ?
ಹಾಂ, ಹಸ್ರುಳ್ಳೆ ಹಾವು.
ನೋಡ್ರು
ಎಲ್ಲಿ
ಎಲ್ಲಿ ಅಂತಿದ್ದಿಲ್ಲ, ಕೈಯಲ್ಲಿದೆ. ಓಯ್ ಹಾವು ನೋಡ್ರು,
ಹುಷಾರು,
Green vine snake, green vine.
ಮುಟ್ಬೇಡಿ ಬಿಡಿ.
ಏ ವಿಷ ಇಲ್ಲ ಬ್ರೋ, ಹಾರ್ಮ್ಲೆಸ್ ಇದು.
ತಡಿಯೋ ತಡಿಯೋ ಇದೆ.
ಮೋದಿ ಟ್ರ್ಯಾಂಗಲ್ ಇಲ್ಲ ಹೌದಾ?
ಇದ್ದು
ಓ, ಈ ಥರ ಟ್ರ್ಯಾಂಗಲ್ ಅಂತ.
ನೋಡಿ ಇಲ್ಲಿ ಗ್ರೀನ್ ವೈನ್ ಸ್ನೇಕ್ ತುಂಬ ತುಂಬ ಪಾಪದ ಹಾವಿದು, ನಂಗೆ ಗೊತ್ತಿರಂಗೆ.
ಇದಾ?
ಹಾಂ, ವಿಷ ಇಲ್ಲ, ಬಟ್ ಕಚ್ಚತ್ತೆ. ಕಚ್ಚಿದ್ರೆ ರ್ಯಾಷಸ್ ಎಲ್ಲ ಆಗ್ಬೋದು. ರ್ಯಾಷಸ್ಸು ಅಲರ್ಜಿಕ್ ಇದ್ದರೆ ಅಲರ್ಜಿ ಆಗುತ್ತೆ. ಬೇಡ, ಹೋಗ್ಲಿ ಪಾಪ.
ಏನು ಹೆದರಿಕೆನೇ ಇಲ್ಲ.
ಹಿಂದ್ಗಡೆನೂ ಒಂದು ಹಾವು ಸಿಕ್ತು, ಮರಿ ಹಾವು, ಒಂದು 15 ಸೆಂಟಿಮೀಟ್ರ್ ಇತ್ತು. ಕಲರು ಬ್ರೌನಿಶ್ ಇತ್ತು, ಸ್ವಲ್ಪ ಮರೂನ್ ಚುಕ್ಕಿ ಚುಕ್ಕಿ ಇತ್ತು. ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಆ್ಯಕ್ಚುಲಿ ಆಗುಂಬೆ ಕಾಡು ಕಾಳಿಂಗಕ್ಕೆ ಹೆಸರುವಾಸಿಯಾಗಿರೋದು.
ಇವನು ಹಾವಿಟ್ಕೊಂಡಿದ್ದ.
ಹಾವು ಇಟ್ಕೊಂಡಿದ್ರು.
1.5 ಕಿಲೋಮೀಟ್ರ್ ಬಂದಿದ್ದೀವಿ ಗೈಡ್ ಅವ್ರ ಮನೆಯಿಂದ. ಗ್ರಾಸ್ ಲ್ಯಾಂಡ್ ಥರ ಸಿಕ್ಕಿದೆ. ಬಿಂದ್ಲು ಬಲೆ ಅಂತೀವಿ ನಾವು ಇದಕ್ಕೆ. ಇದ್ರ ಮೇಲ್ಗಡೆ ಮಂಜು ಕೂತಿರೋದು. ಇನ್ನೂ ಒಂದು 6 ಕಿಲೋಮೀಟ್ರ್ ಫಾರೆಸ್ಟ್ ಅಂತ ಇವಾಗ ಸ್ಟಾರ್ಟ್ ಆಗಿದೆ. ಟೋಟಲ್ ಇವಾಗ 2 ಕಿಲೋಮೀಟ್ರ್ ಬಂದಿದ್ದೀವಿ. ನೋಡಿ ಬರ್ತಾರೆ ನಮ್ಮ ಕಮ್ರೇಡ್ಸ್. ನೋಡಿ ಇಲ್ಲಿ ಸಖತ್ತಾಗಿದೆ ಪ್ಲೇಸು. ಒಳ್ಳೆ ದಾರಿ ಕನ್ಫ್ಯೂಸ್ ಆಗೋ ಥರ ಇದೆ ಪ್ಲೇಸು. ಇಲ್ಲೊಂದು ಯಾವುದೋ ನೀರೋಗೋ ಪ್ಲೇಸ್ ಇದು.
ಅರೆ ನೀರೇ ಇಲ್ಲ.
ಹಾಂ, ನೀರಿಲ್ಲ, ಫುಲ್ ಮಳೆಗಾಲದಲ್ಲಿ ಫುಲ್ ನೀರಾಗುತ್ತೆ ನಾವು ಇಲ್ಲೆಲ್ಲ. ಒಂದು 3 ಕಿಲೋಮೀಟ್ರ್ ಬಂದಿದ್ದೀವಿ. ಫುಲ್ ಬೆವರು ಇಳಿತಾ ಇದೆ ಎಲ್ಲ ಕಡೆಯಿಂದ. ನಾವು ವ್ಲಾಗ್ ಮಾಡ್ತಿದ್ದೀವಲ್ಲ, ಅದಕ್ಕೆ ಲೇಟ್ ಅಷ್ಟೇ, ಇಲ್ಲಾಂದ್ರೆ ನಾವೇ ಫಸ್ಟ್ ಇರೋದು. ಮತ್ತೆ ಸಮತಟ್ಟಾಗಿರೋ ನೆಲ ಸಿಕ್ಕಿದೆ ಈಗ. ಸ್ವಲ್ಪ ಘಟ್ಟ ಇತ್ತು ಕಾಡು ಶುರು ಆದಮೇಲೆ. How's the Josh? Hi sir. How's the Josh? Hi sir. How's the Josh? Hi sir.
ನೋಡಿ, ಫುಲ್ಲು ಇಳಕಲು ಸ್ಟಾರ್ಟ್ ಆಗಿದೆ. ಯಾಕೋ ಎಲ್ಲೋ ಕಾಣಿಸ್ತಾ?